ಮಾಡ್ರಿ, ಮತ್ತು ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತು ನಮಗೆ ಸಪೋರ್ಟ್ ಮಾಡ್ರಿ.
ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ ತಿಳ್ಕೊಂಡ್ರು ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ ಮತ್ತೊಂದು ಇವತ್ತೊಂದು ಹೊಸ ಲಾಗನ ಸ್ಟಾರ್ಟ್ ಮಾಡಾಕತ್ತೀವಿ. ಈ ಲಾಗ್ನ್ಯಾಗ ಏನೈತ್ರಲ್ಲ ಒಂದು ಹಳ್ಳಿ ರೆಸಿಪಿ ತೊಗೊಂಬಂದೀವಿ ರೀ. ಮತ್ತೊಂದು ಆ ಹಳ್ಳಿ ರೆಸಿಪಿ ಏನಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಮೆಣಸಿಕಾಯಿ ರೀ. ಈ ಮೆಣಸಿಕಾಯಿಲಿ ಒಂದು ರೆಸಿಪಿ ಮಾಡಾರ್ದೀವಿ. ಯಾವ ರೆಸಿಪಿ ಅನ್ನೋದನ್ನು ನಾವು ವಿಡಿಯೋದಾಗ ತೋರಿಸ್ತೀವಿ ರೀ. ಅಲ್ಲಿವರೆಗೆ ನಮ್ಮ ಚಾನಲನ್ನು ಯಾರು ನೋಡಾಕತ್ತಿರಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಕೂಡ ಮಾಡಿರಿ.
ಇವಾಗ ಬರ್ರಿ ಮೆಣಸಿನ್ಕಾಯಿಲೆ ಏನು ಮಾಡ್ಬೇಕಪ್ಪ ಅಂದ್ರ ಇವಾಗ ನೋಡುಂ ಬರ್ರಿ, ಅದಕ್ಕೆ ಏನೇನು ಹತ್ತತಿ ಏನೇನಿಲ್ಲ ಮತ್ತು ಯಾವ ಥರ ಮಾಡಬೇಕು ಅಂತೇಳಿ. ಯಾಕಂದ್ರೆ ನಮ್ಮ ಹಳ್ಳಿ ಕಡೆ ನಾನು ಇವಾಗ ಹೊಸ ರೆಸಿಪಿ ತಂದಿನ್ರಿ, ಅದಕ್ಕೆ ನಾವು ನೋಡೋಣ ಬರ್ರಿ. ಇವಾಗ ನೋಡ್ರಿ, ನಾನು ಮುಂಚೆನ ಬಟಾಟೆಯನ್ನ ಕುದಿಸಿಟ್ಟನು. ಇವಾಗ ಬರ್ರಿ ಮ್ಯಾಗಿಂದ ಸೊಪ್ಪೆಯನ್ನ ತೆಗಿನ್ರಿ. ಇವಾಗ
ಅಷ್ಟೊತ್ತನ.
ಇವಾಗ ನೋಡ್ರಿ, ಬಟಾಟೆನ ನೋಡ್ರಿ ಎಲ್ಲ ಈ ಥರ ತೊಳ್ದು ತೆಗಿಬೇಕು. ಆಮೇಲೆ ಇದನ್ನ ಸಣ್ಣಂಗಿ ಸ್ವಲ್ಪ ಕಟ್ ಮಾಡ್ಬೇಕೈತಿ. ಯಾಕಂದ್ರೆ ಬಟಾಟೆ ಪಲ್ಯ ಯಾವ ಥರ ಮಾಡ್ತಿರ್ಲಿ ಆ ಥರ ನಾವು ಮುಂಚೆ ಇದನ್ನ ಪಲ್ಯ ಮಾಡ್ಕೋಬೇಕಾಕೈತಿ. ಅದ್ರಗೋಸ್ಕರ ನಾನು ಎಲ್ಲ ನೋಡ್ರಿ ಈ ಥರ ತೆಗಿಲಾಕತ್ತನು. ನೋಡ್ರಿ, ಒಂದು ಸ್ವಲ್ಪ ಸುಡ್ತೈತಿ, ಯಾಕಂದ್ರೆ ಬಿಸಿ ಬಿಸಿ ಅದಾವ್ರಿ. ಒಂದು ಸ್ವಲ್ಪ ಚಮಚಲೆ ನಾನು ಕಟ್ ಮಾಡತ್ತನು. ಇವಾಗ ನೋಡ್ರಿ ಮೆಣಸಿನ್ಕಾಯಿ ತೊಗೊಳಕತ್ತೀನಿ ನೋಡ್ರಿ ನಾ. ಇವಾಗ ಪಲ್ಯ ಮಾಡ್ಲಕ್ಕಂತೂ ಇವು ಒಟ್ಟು ಹತ್ತಾವು. ಉಳ್ಳಾಗಡ್ಡಿ ಸಣ್ಣಂಗೆ ಹೋಳಿನು, ಆಮೇಲೆ ಕೊತ್ತಂಬರಿ, ಕರಿಬೇವು ತಪ್ಲ, ಆಮೇಲೆ ಇಷ್ಟು ಮೆಣಸಿನ್ಕಾಯಿ ತೊಗೊಂಡಿನಿ ನೋಡ್ರಿ. ಇವಾಗ ಇದನ್ನ ಸಣ್ಣಂಗೆ ಜಜ್ಜುನ್ ಬರೀಗ. ನೋಡ್ರಿ ಮೆಣಸಿನ್ಕಾಯಿ ಜಜ್ಜಿನು. ಮೆಣಸಿನ್ಕಾಯಿ ಏನು ಭಾಳ ಸಣ್ಣಂಗೆ ಏನು ಜಜ್ಜಂಗಿಲ್ಲ, ಸ್ವಲ್ಪ ಅವು ಚೋಳ ಜಜ್ಬೇಕ್ರಿ. ನೋಡ್ರಲ್ಲ ಪಲ್ಯಕ್ಕೆ ಎಷ್ಟು ಹತ್ತತ್ಲ ಅಷ್ಟು ಎಣ್ಣೆ ತೊಗೊಂಡಿರ್ತೇನ್ರಿ ನಾನು. ಇವಾಗ ಎಣ್ಣೆ ಕಾದತ್ ನೋಡ್ರಿ, ಸ್ವಲ್ಪ ಸಾಸ್ಮಿ ಹಾಕ್ಲಾತ ನೋಡ್ರಿ, ಒಂದ್ ಸ್ವಲ್ಪ ಜೀರಿಗೆ ಹಾಕ್ಲಾತನು ನೋಡ್ರಿ. ಕರ್ಬೇವಿನ ತಪ್ಲ ಸಣ್ಣಗೆ ಹೆರ್ಚಿಟ್ಟನು ಅದನ್ನು ಹಾಕ್ಲಾತ ನೋಡ್ರಿ ಈಗ. ಆಮೇಲೆ ಈರುಳ್ಳಿ ಹಾಕ್ಲಾತ ನೋಡ್ರಿ. ಈರುಳ್ಳಿ ಅಂದ್ರೆ ಉಳ್ಳಾಗಡ್ಡಿ ರೀ.
ಜಗ್ಗಿ ಫ್ರೈ ಆಕೈತಿ ಅಂದ ನಾನು ಉಪ್ಪು ಹಾಕ್ಲಾತೀನಿ ನೋಡ್ರಿ. ಇವಾಗ ನೋಡ್ರಿ ಮೆಣಸಿನ್ಕಾಯಿ ಜಜ್ಜಿಟ್ಟಿನಿಲ್ರಿ, ಮೆಣಸಿನ್ಕಾಯಿ ತೊಗೊಂಡನು ಇವಾಗ ಮೆಣಸಿನ್ಕಾಯಿ ಹಾಕ್ಲಾತೀನಿ ನೋಡ್ರಿ. ಅರ್ಶಿನ ಪುಡಿ ರೀ. ಇವಾಗ ನೋಡ್ರಿ ಬಟಾಟಿ ಸಣ್ಣ ಮಾಡಿಟ್ಟಿನಲ್ರಿ, ಇವಾಗ ಹಾಕ್ಲಾತೀನಿ ನೋಡ್ರಿ. ಈಗ ಇವಾಗ ಕೊತ್ತಂಬರಿ ಹಿಡ್ಸಿಟ್ನೇನ್ರಿ, ಕೊತ್ತಂಬರಿ ಹಾಕ್ಲಾತೀನಿ ನೋಡ್ರಿ. ಈಗ ಉಪ್ಪು ನೋಡ್ತೀನಿ ಹೇಗೈತಿ. ಇವಾಗ ಇಳಿಸ್ಬಿಡೋಣ್ರಿ ಪಲ್ಯ.
ಕೆಳಗೆ ಒಂದು
ಇವಾಗ ನೋಡ್ರಿ ನಾನು ಚಾಕು ತೊಗೊಂಡನು, ಚಾಕುಲಿ ಈ ಥರ ಕಟ್ ಮಾಡ್ಬೇಕ್ರಿ. ಹಿಂಗೆ ಸ್ವಲ್ಪ ಬೀಜ ಇದ್ದು ಅಂದ್ರೆ ಸ್ವಲ್ಪ ಈ ಥರ ಬೀಜ ತಕ್ಕೋಬೇಕ್ರಿ.
ನಾನು ಚಾಕು ಉಪಯೋಗಿಸಿದ್ದೀನಿ. ಹಾಂ, ಕಂಗೆ ಇಟ್ಟಿರ್ತಾಗೆ ನೋಡ್ರಿ. ಅಟ್ಟು ಮೆಣ್ಸಿನ್ಕಾಯಿ ಏನೈತ್ರಲ್ಲೇ ಹೋಳಿದಾಯ್ತು, ಅದರಂದ ಬೀಜ ಕೂಡ ತೆಗೆದಿದ್ದಾಯ್ತು ರೀ. ಈಗ
ಒಂದು ಅರ್ಧ ಲೀಟ್ರ್ ಆಗಷ್ಟು ನೀರು ತೊಗೊಂಡನು. ಇವಾಗ ನೋಡ್ರಿ ಕಡ್ಲಿ ಹಿಟ್ಟ ತೊಗೊಂಡೇನ್ರಿ. ಈಗ ಅಂದ್ರೆ ಅದಕ್ಕೆ ಎಷ್ಟು ಆತೈತ್ಲ ಅಷ್ಟ ನಾವು ಕಡ್ಲಿ ಹಿಟ್ಟನ ಅಂದ್ರೆ ಬಜ್ಜಿ ಮಾಡ್ಲಾಕ ಯಾವ ಥರ ಇದು ಹಿಟ್ಟು ಮಾಡ್ಕೊಂಡಿರ್ತಲ್ಲ ಆ ಥರ ಮಾಡ್ಕೋಬೇಕ್ರಿ.
ನೋಡ್ರಿ, ಒಂದ್ ಸ್ವಲ್ಪ ಸೋಡಾ ತೊಗೊಂಡನು ಹಿಂಗೆ ಹಾಕೊಂಡ್ರಿ.
ಯಾವ್ದು ಏನದು?
ಹಿಂಗೆ
ಹಿಂಗೆ ಒಂದು ಚಿಟಿಕೆ ಆಗಟ ಹಿಂಗೆ.
ನೋಡ್ರಿ, ಒಂದ್ ಸ್ವಲ್ಪ ಉಪ್ಪು ಹಾಕ್ಲಾತನ್ರಿ ನಾನು. ಅದಕ್ಕೆ ಎಷ್ಟು ಆತೈತಿಲ್ಲ ಅಷ್ಟು ಉಪ್ಪು ತೊಗೊಂಡನು. ಹ್ಞೂ ನೋಡ್ರಿ, ನಾನು ಅಜ್ವಾನ್ ತೊಗೊಂಡನು, ಒಂದು ಸ್ವಲ್ಪ ಹಾಕ್ತೀನಿ ನೋಡ್ರಿ. ಆಮೇಲೆ ಒಂದು ಸ್ವಲ್ಪ ಅರ್ಶಿನ ಪುಡಿ.
ಹಿಟ್ಟನ್ನು ಏನು ಮಾಡ್ತಾರೆ, ಚಲೋ ತಂಗೆ ಎಲ್ಲ ಹಾಕಿ ಕಲಸಿ ಒಂದು ಐದರಿಂದ ಹತ್ತು ನಿಮಿಷ ನೆನೆಲಕ್ಕ ಬಿಡ್ಬೇಕ್ರಿ ಇದನ್ನು. ಇನ್ನೂ ಸ್ವಲ್ಪ ಹಾಕ್ತೇನೆ ಅಜ್ವಾನ,
ಹ್ಞೂ
ಸ್ವಲ್ಪ ಖಾರ. ಹ್ಞೂ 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 ನೋಡಿ, ರೆಡ್ ಚಿಲ್ಲಿ ಪೌಡ್ರ್ ಹಾಕಿವ್ರಿ ಒಂದು ಸ್ವಲ್ಪ, ಒಂದು ಚಮಚ ಆಗಟ. ಉಪ್ಪು ಹಾಕಿವಲ್ಲ,
ಹ್ಞೂ ಇದನ್ನ ನೆನೆ ಹಾಕಿಡೋಣ್ರಿ ಒಂದು ಸ್ವಲ್ಪ.
ಎಲ್ಲ ಪದಾರ್ಥಗಳು ಹಾಕಿ ಏನು ಮಾಡಿದ್ರಿ, ಒಂದು ಐದರಿಂದ ಹತ್ತು ನಿಮಿಷ ನೆನೆಲಾಕಿ ಬಿಡೋಣ್ರಿ. ಇನ್ನೇ ಮುಚ್ಚಿಟ್ಟು ಬಿಡೋದು.
ಸ್ವಲ್ಪ ಇದನ್ನ ಹಾಕೋ
ಹ್ಞೂ ಸ್ವಲ್ಪ ಏನಂತಾರೆ ಧನಿಯಾ ಪುಡಿ ಹಾಕೊಂಡ್ರಿ. ಯಾಕಂದ್ರೆ ಇದ್ರೆ ನಿಮ್ಮಲ್ಲಿ ಹಾಕ್ರಿ, ಇರ್ಲಿಕ್ಕಂದ್ರೆ ಬೇಡ. ಇದ್ರೆ ಹಾಕಿದ್ರೆ ಒಂದು ಸ್ವಲ್ಪ ಟೇಸ್ಟ್ ಜಾಸ್ತಿ ಆಕತಿ, ರುಚಿ ಕೂಡ ರುಚಿ ಜಾಸ್ತಿ ಆಕತಿ ರೀ. ಈಗ ನಿಮ್ಗೆ ಅನಿಸಿರ್ಬೇಕು, ಇದನ್ನು ಹಿಟ್ಟು ಕಲಸ್ಯಾರು, ಈ ಕಡೆ ಮೆಣಸಿನ್ಕಾಯಿ ಹೋಳಿಟ್ಟಾರು, ಮತ್ತು ಆ ಕಡೆ ಬಟಾಟಿ ಮಾಡಿಟ್ಟಾರು. ಇಲ್ಲಿ ನೋಡ್ರಿ ಬಟಾಟಿ <laughs> ಪಲ್ಯ ಮಾಡಿಟ್ಟಾರು, ಈ ಕಡೆ ಮೆಣಸಿನ್ಕಾಯಿ ಹೋಳಿಟ್ಟಾರು, ಇಲ್ಲಿ ಹಿಟ್ಟು ರೆಡಿ ಮಾಡ್ಯಾರು. ಏನು ಮಾಡ್ತಿರ್ಬೇಕಂತ ಅನ್ಸಿರ್ಬೇಕು ರೀ. ಇದೇನಿಲ್ಲ, ನಮ್ಮ ಹಳ್ಳಿ ಕಡೆ ಮಾಡ್ತಕ್ಕಂಥದ್ದು ಸಿಂಪಲ್ ಆಗಿ ಮಾಡ್ತಕ್ಕಂಥದ್ದು ಬಜಿ ರೀ ಇದು. ಯಾವ ಬಜಿ ಹೆಂಗೆ ಅನ್ನೋದನ್ನು ಇನ್ನೂ ತೋರಿಸ್ತೀವಿ ನಾವು ನಿಮ್ಗೆ ಹೆಂಗೆ ಮಾಡೋದಂದ ನೋಡಿರಿ.
ನೋಡ್ರಿ, ಮೆಣ್ಸಿನ್ಕಾಯಿ ತೊಗೊಂಡನು. ಇವಾಗ ನೋಡ್ರಿ, ನಾ ಬಟಾಟಿ ಪಲ್ಯ ಮಾಡಿಟ್ಟೇನಿಲ್ರಿ.
ಈ ರೀತಿ ತುಂಬಿ ಇಟ್ಬಿಡೋದು, ಹೌದಲ್ಲ?
ಹ್ಞೂ
ಎಲ್ಲ ತುಂಬೋದು ಹಿಂಗೆ ರೀತಿ ಬಜಿನ ಮಾಡೋದು ನೋಡ್ರಿ. ಮಸ್ತ್ ಹತ್ತಾವ ಬಜಿ ಕೂಡ ರೀ. ಇದೇಂತ್ರಲ್ಲ ಮಧ್ಯಾಹ್ನದಾಗ ನಮ್ಗೆ ಚಾ ಟೈಮಿಗೆ ಇರ್ತೈತಲ್ಲ ರೀ, ಚಾ ಟೈಮ್ದು ಟೈಮ್ದಾಗ ಏನಂತಿಲ್ಲ ಇದನ್ನು ಮಾಡಿ ತಿಂದ ಏನಂತಿಲ್ಲ ಒಂದು ಸ್ವಲ್ಪ ಒಂದು ಕಪ್ ಚಾ ಕುಡ್ದೀವಿ ಅಂದ್ರೆ ಹೊಟ್ಟೆ ತುಂಬ್ದಂಗೆ ಆಕೈತಿ, ಮಸ್ತ್ ಆಕೈತಿ ಅದು.
ಇವಾಗ ಅದು ನೋಡ್ರಿ ತುಂಬುದು ನೋಡ್ರಿ. ಪಲ್ಯ ಅಂತೂ ಏನು ಇದನ್ನ ಆಗಂಗಿಲ್ಲ, ತಿನ್ಲಾಕ್ನು ಬರ್ತೈತಿ ನೋಡ್ರಿ. ಇಷ್ಟು ಉಳಿತ್ ನೋಡ್ರಿ.
ಎಣ್ಣೆ ಹಾಕಾಕತ್ತೀನಿ ನೋಡ್ರಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕೀವ್ರಿ. ಎಣ್ಣೆ ವೇಸ್ಟ್ ಆಗಬಾರ್ದಲ್ರಿ. ಮತ್ತೆ ಒಂದು ಸ್ವಲ್ಪ ಎಣ್ಣೆ ಗರಂ ಆಗಲಿ, ಗರಂ ಆಗಂಟ್ಲೆ ಒಂದು ಒಂದಾಗೆ ಬಿಡೋಣ್ರಿ. ಹ್ಞೂ
ಮೂರ್ ಮೂರ್ ಕೊಂಡಿರ್ತಾವ. ಇದನ್ನ ಫೋಟೋ ತಗೋರಿ.
ಅದೇನು ಹನುಮಪ್ಪನ ಬಾಲನ ಗತಿ ನೋಡ್ರಿ ಹೆಂಗೆ ಬಂದೈತೆ ಅದ. ಮಸ್ತ್ ಮಸ್ತ್ ಅದು, ಸೂಪರ್ ನೋಡ್ರಿ. ಮಸ್ತ್ ಬಜ್ಜಿ ಬಂದಾವ ನೋಡ್ರಿ, ಭಾರಿ ಆಗ್ಯಾವ. ಯಾಕೆ ಥರ ಮಾಡತ್ತಿ ಬಿಡು ಬರಬರ. ಇದೊಂಥರ ಏನಂತಾರಲೆ ಡಿಫ್ರೆಂಟಾಗಿ ಬಜ್ಜಿ ಮಾಡಿ ನೋಡ್ರಿ, ಮಸ್ತ್ ಬಂದಾವ ನೋಡ್ರಿ, ಮಾರಿ ಕಾಣತ್ತಾವು. ಇಲ್ಲಿ ನೋಡ್ರಿ, ತೆಗ್ದೀವಿ ನೋಡ್ರಿ ಒಂದು ಮೂರ. ಇಲ್ಲಿ ನೋಡ್ರಿ ಮತ್ತೆ ನಾಲ್ಕು ಬ್ಯಾ ಹಾಕಿವಿ ಈಗ ಎಣ್ಣೆ ಒಳಗೆ ಕುದಿಯತ್ತಾವ, ಫ್ರೈ ಆಗ್ಲತ್ತಾವ ನೋಡ್ರಿ ಮಸ್ತ್ ಹಿಂಗೆ. ಭಾಳ ಚಲೋ ಹತ್ತಾವ್ರಿ ಇವು. ಇದ್ರ ಜೊತೆ ಏನಂತಾರಲ್ಲ ಒಂದು ನಾಲ್ಕು ಉಳ್ಳಾಗಡ್ಡಿ ಹೋಳಿಗೆ ಒಂದು ಸ್ವಲ್ಪ ಉಪ್ಪು ಹಚ್ಚಿ ತಿಂದೀವಿ ಅಂದ್ರೆ ರೀ ಭಾರಿ ಚಲೋ ಹತ್ತಾವ್ರಿ, ಮನ್ಗಂಡು ಹತ್ತಾವ ನೋಡ್ರಲ್ಲ. ನೋಡಿದ ಕೂಡಲೇ ನಮಗೆ ತಿನ್ಬೇಕು ಅನ್ಸಾತೈತಿ. ನೋಡಿ ಒಂದು ಸ್ವಲ್ಪ ತಿರುಗಾಡ್ಬೇಕ್ರಿ ಅವು, ಹಂಗೆ ಬಿಡಬಾರ್ದು. ಯಾಕಂದ್ರೆ ಒಂದೇ ಕಡೆ ಫ್ರೈ ಆಕಾವು, ಎಲ್ಲ ಕಡೆ ಎಲ್ಲ ಕಡೆ ಫ್ರೈ ಆಗ್ಬೇಕಲ್ರಿ ಅವು. ಏನಂತಲ್ಲ ಚಲೋ ತಂಗಿ ಇನ್ನೂ ಫ್ರೈ ಆಗ್ಯಾವ ನೋಡ್ರಿ. ಇನ್ನೂ ತೆಗೀನ್ರಿ ಇರ್ತಾರ ನೋಡಿ ತೋರಿಸು ಎಷ್ಟು ಭಾರಿ ಆಗ್ಯಾವ. ಓ ಎಷ್ಟು ಭಾರಿ ಆಗ್ಯಾವ ನೋಡ್ರಿ, ಎಷ್ಟು ಮಸ್ತ್ ಆಗ್ಯಾವ. ತೆಗಿ ಸಾವಕಾಶ ತೆಗಿ.
ನೋಡ್ರಿ ಅಷ್ಟು ಬಜ್ಜಿ ರೆಡಿ ಆದ ನೋಡ್ರಿ. ಎಲ್ಲ ಆದು ರೀ ಮಾಡುವ ಈಗ. ನೋಡ್ರಿ ಎಷ್ಟು ಮಸ್ತ್ ಕಾಣತ್ತ ನೋಡ್ರಿ, ಎಷ್ಟು ಭಾರಿ ಕಾಣತ್ತ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ ಎಷ್ಟು ಭಾರಿ ಕಾಣತ್ತಾವ ನೋಡ್ರಿ. ಡಿಫ್ರೆಂಟಾಗಿ ಮಾಡಿರ್ತಕ್ಕಂಥ ಬಜ್ಜಿ ಏನೈತ್ರಿ ಎಲ್ಲಾರು ಹುಡುಗರು ತಿಲ್ಲಾಕತ್ತಾರು. ಮತ್ತು ನಮ್ಮ ಸುನೀತಾ ಕೂಡ ತಿಲ್ಲಾತ್ತಾರ ನೋಡ್ರಿ ಆಚೆ ಕಡೆ ಕೂತ.
ಏನ್ ತಿನ್ಲಾತನೋ ಉಳ್ಳಾಗಡ್ಡಿ.
ಸುನೀತಾ ಕೂಡ ತಿಲ್ಲಾಕತ್ತಾರ್ರಿ. ಮತ್ತು ಅಲ್ಲಿ ಉಳ್ಳಾಗಡ್ಡಿ ಹೋಳು ಕೊಡತ್ತಾರ್ರಿ. ಉಡಾ ಉಳ್ಳಾಗಡ್ಡಿ ಜೊತೆ ಏನೈತಿಲ್ಲ ತಿಲ್ಲಾತ್ತಾರ ನೋಡ್ರಿ ಅಷ್ಟು ಹುಡುಗರು. ಈ ಹೆಂಗಾಗೈತವ ಬಜ್ಜಿ, ಮಸ್ತ್ ಆಗ್ಯಾವ ನೋಡ್ರಿ. ನಮ್ಮ ಅಮೃತ ಅಂತೂ ಭಾರಿ ಸೂಪರ್ ಆಗಿದೆ ತಿಳತ್ತಾರು. ಗನು ಕೇಳೋಣ, ನಮ್ಮ ಗಣೇಶಿಗೆ ಕೇಳೋಣ್ರಿ. ಕಾನ್ ಏ ಗಣೇಶ್, ಕಸ झाले रे भजी कशा ಐತಿ? ಸೂಪರ್ लागले ते, मस्त झाले ते, ಅಚ್ಚು ಕಸ लागले ಗೋಡೆ ಕಣೆ ನೋಡ್ರಿ. ಎಲ್ಲರೂ ಸೂಪರ್ ಆಗೈತಿ ತಿಳತ್ತಾರ.
ನೋಡ್ರಿ ಮೆಣಸಿನಕಾಯಿ ಬಜ್ಜಿ ಎಷ್ಟ್ ಮಸ್ತ್ ಆಗ್ಯಾವ ನೋಡ್ರಿ. ಡಿಫ್ರೆಂಟ್ ಆಗಿ ಬಜ್ಜಿ ಮಾಡಿದ್ದೆ ನಾವ್ ಇವತ್ತ. ನೋಡ್ರಿ ಈ ಬಜ್ಜಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಮತ್ತೆ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತೆ ನಮಗ ಸಪೋರ್ಟ್ ಮಾಡ್ರಿ.